ಇವಾಗಲೇ ಹೋಗಿ ಅವ್ರ ಮನೆ ಒಳಗಡೆ ಸೇರ್ಕೊಂಡು ಕಂಡು ಹಿಡಿಯೋಣ, ನಿಮ್ಮಿಬ್ರು ಊಟದಲ್ಲಿ ಅವರೆಲ್ಲ ಏನ್ ಮಿಕ್ಸ್ ಮಾಡ್ಕೊಟ್ಟಿದ್ರು ಅಂತ. ಪಾಪ, ನಿಮ್ಮಿಬ್ರಿಗೂ ಎಷ್ಟು ಹೊಟ್ಟೆ ನೋವಾಯ್ತು ಇಷ್ಟೊತ್ತು. ಅದಕ್ಕೆ ನಾನಂತೂ ಕಂಡುಹಿಡಿತೀನಿ, ಅವ್ರುಗಳಿಗೆ ಚೆನ್ನಾಗಿ ಬುದ್ಧಿ ಕಲ್ಸೇ ಕಲಿಸ್ತೀನಿ. ಬನ್ನಿ ಹೋಗೋಣ. ಅಜ್ಜಿ, ಒಳ್ಳೆ ಊಟ ಆಯ್ತು. ಗಿರೀಶ ಇದ್ದಿದ್ರೆ ಅವನು ಕೂಡ ಚೆನ್ನಾಗಿ ಬಿರಿಯಾನಿ ತಿನ್ಬಿಡ್ತಿದ್ದ ಅಜ್ಜಿ. ಅಯ್ಯೋ ಲಾವಿಶ್, ಗಿರೀಶ ಏನು ಉಪವಾಸ ಇಲ್ಲ, ಅವನು ಒಳ್ಳೆ ಬಾಡ್ ಊಟಕ್ಕೆ ಹೋಗಿದ್ದಾನೆ ರಿಸೆಪ್ಷನ್ ಫಂಕ್ಷನಿಗೆ. ಅಲ್ಲಿ ಚೆನ್ನಾಗಿ ಚಿಕನ್ ಮಟನ್ ಊಟ ಮಾಡ್ಕೊಂಡ್ ಬರ್ತಾನೆ ಬಿಡು. ಹ್ಞೂ, ಅದೇಯ, ಪುಟ್ಟಿ, ಅಳಿಮಯ್ಯ, ತಮಣಿ, ಪಿಂಕಿ, ಗಿರೀಶ ಎಲ್ಲರೂ ರಿಸೆಪ್ಷನ್ ಫಂಕ್ಷನಿಗೆ ಹೋಗಿದಾರಲ್ಲ, ಅಲ್ಲೂ ಇನ್ನೇನು ಚಿಕನು ಮಟನು, ಅಯ್ಯೋ ಕೇಳ್ತೀರಾ, ಅಷ್ಟಿಷ್ಟಲ್ಲ, ಭರ್ಜರಿ ಊಟ ಮಾಡಿಸಿರ್ತಾರೆ. ಚೆನ್ನಾಗಿ ಹೊಟ್ಟೆ ತುಂಬ ತಿನ್ಕೊ ಬರ್ತಾರೆ ಬಿಡಿ. ಇದು ಉಳ್ದೈತಲ್ಲ ಬಿರಿಯಾನಿ, ಇದನ್ನ ರಾತ್ರಿಗೆ ಇಟ್ಕೊಂಡ್ರಾಯ್ತು, ಎಲ್ಲರೂ ಒಂಚೂರು ಚೂರು ತಿಂದ್ರಾಯ್ತು. ಅವರು ಎಲ್ಲರೂ ಬಂದು ಒಂಚೂರು ಚೂರು ರುಚಿ ನೋಡ್ತಾರೆ. ಅಯ್ಯೋ, ಆ ದೆವ್ವಗಳಿಗೆ ಸೋಡಾ ಪುಡಿ ಮತ್ತೆ ಬೇದಿ ಮಾತ್ರೆ ಹಾಕ್ಬಿಟ್ಟು ಊಟ ಕೊಡ್ಲಿಲ್ಲ ಅಂದಿದ್ರೆ ಇಷ್ಟೆಲ್ಲ ಉಳಿತಿತ್ತು. ಆ ದೆವ್ವಗಳೇ ಚೆನ್ನಾಗಿ ತಿನ್ಕೊಂಡು ಹೋಗ್ಬಿಡ್ತಿದ್ವು. ಅಯ್ಯೋ, ಅಜ್ಜಿ ನೋಡಜ್ಜಿ, ಆ ಗಾಡಿ ಅದಕ್ಕದಾಗೆ ಓಡ್ತಾ ಇದೆ. ಅಜ್ಜಿ, ಈ ಗಾಡಿ ಒಳಗಡೆ ಮತ್ತೆ ಯಾವ್ದಾದ್ರು ದೆವ್ವ ಬಂತ ಅಜ್ಜಿ? ಏನ್ ಕತೆ? ನಂಗೆ ಯಾಕೋ ಹೆದ್ರಿಕೆ ಆಗ್ತಿದೆ ಅಜ್ಜಿ. ಆ ದೆವ್ವಗಳನ್ನೇನೋ ಈ ಊಟಕ್ಕೆ ಸೋಡಾ ಪುಡಿ ಆಮೇಲೆ ಬೇದಿ ಮೆಡಿಸನ್ ಎಲ್ಲ ಹಾಕ್ಬಿಟ್ಟು ತಿನ್ಸಿ ಓಡಿಸ್ಬಿಟ್ವಿ. ಮತ್ತೆ ಯಾವ್ದಾದ್ರು ದೆವ್ವ ಬಂದ್ರೆ ಏನ್ ಮಾಡೋದಜ್ಜಿ? ಅಯ್ಯೋ, ನೀವಿಬ್ರು ಹೆದ್ರಪುಕ್ಕಳ್ರು, ಸುಮ್ನಿರಿ. ಯಾವ ದೆವ್ವ ಬಂದ್ರು ನಾವೇನ್ ಹೆದ್ರಕಲ್ಲ, ದೆವ್ವಗಳಿಗೆ ಚೆನ್ನಾಗಿ ಬುದ್ಧಿ ಕಲಿಸಿ ಓಡಿಸ್ತೀವಿ. ಆ ಗಾಡಿಲಿ ಏನೋ ಶೆಲ್ಲಾಕಿಟ್ಟಿರ್ಬೇಕು ನಮ್ ತಾಮಣಿ, ಅದಕ್ಕೆ ಓಡ್ತೈತೆ. ಸುಮ್ನಿರಿ, ಹೋಗಿ ಆಟ ಆಡ್ಕೋಗಿ, ಊಟ ಆಯ್ತಲ್ಲ. ಈ ಬಿರಿಯಾನಿನ ಹುಷಾರಾಗಿ ತೆಗ್ದು ಅಡ್ಗೆ ಮನೇಲಿ ಇಟ್ಟು, ಆಮೇಲೆ ಅದ್ರ ಮೇಲೆ ಏನಾದ್ರೂ ಪಾತ್ರೆ ಏರ್ಬಿಟ್ಟಿರ್ತೀನಿ, ಹಾಳಾಗ್ ಬೆಕ್ಕೈತಲ್ಲ. ಬಿರಿಯಾನಿ ಚಿಚ್ಚಿ ಅನ್ಬಿಟ್ರೆ ಸಾಕು, ತಪ್ಲಿನೆಲ್ಲ ಉಲ್ಟಿಸಿ ಚೆನ್ನಾಗಿ ದೈ ತಿನ್ಕೊಂಡು ಹೋಗೋದಂಗೆ ತಿನ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ಅಚ್ಚುಕಟ್ಟಾಗಿ ಹುಷಾರಾಗಿ ಎತ್ತಿಡ್ತೀನಿ. ಎಲ್ಲರೂ ಬಂದ್ಮೇಲೆ ಮತ್ತೆ ಎಲ್ಲರೂ ಹಾಕೊಂಡು ತಿಂದ್ರಾಯ್ತು. ಹೋಗೋಗಿ ಆಟ ಆಡೋಗಿ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. ಯಾರು ನೀನು? ಯಾವ ದೆವ್ವ ನೀನು? ಅಯ್ಯೋ, ಯಾವ್ದೋ ತಂಗಾಳಿ ದೆವ್ವ ಅಲ್ಲೋ ಲಾವಿಶ, ಹೆದ್ರಿಕೆ ಆಗ್ತಿದೆ ಕಣೋ. ಓ ದೆವ್ವ, ಯಾರ್ ನೀನು? ಹೆಂಗ್ ಬಂದೆ ನಮ್ಮ ಮನೆ ಒಳಗಡೆ? ನಾವೆಲ್ಲ ಸೇರ್ಕೊಂಡು ಇವಾಗ ಸ್ವಲ್ಪ ಹೊತ್ತಲ್ಲಿ ಎರಡು ದೆವ್ವಗಳಿಗೆ ಚೆನ್ನಾಗಿ ಬುದ್ಧಿ ಕಲ್ಸಿ ಓಡಿಸಿದೀವಿ. ಇವಾಗ ನೀನ್ ಯಾವ್ದೋ ಹೊಸ ದೆವ್ವ ಬಂದ್ ನಮಗ್ ತಗ್ಲಾಕೊಂಡಲ್ಲ, <laughs> ಯಾರ್ ನೀನು? ನಾನ್ ಯಾರು ಗೊತ್ತಾಗ್ಲಿಲ್ವಾ? ಬೆಳಗ್ಗೆ ತಾನೇ ನಿಮ್ ಮನೆಗ್ ಬಂದಿದ್ರಲ್ಲ ಎರಡ್ ಮಕ್ಕಳು ದೆವ್ವ, ಆ ದೆವ್ವಗಳ ಅಮ್ಮ ನಾನು. ಅಮ್ಮ, ಅಮ್ಮ, ನಾನು ಈ ಗೊಂಬೆ ಒಳಗಡೆ ಸೇರ್ಕೊಂಡಿದೀನಿ. ನಾನು ಈ ಮಿಸ್ಟರ್ ಬೀನ್ ಗೊಂಬೆ ಒಳಗಡೆ ಸೇರ್ಕೊಂಡಿದೀನಿ. ನೀವಿಬ್ರು ಮತ್ತೆ ಬಂದ್ ಗೊಂಬೆ ಒಳಗಡೆ ಸೇರ್ಕೊಂಡಿದೀರಾ? ಇರಿ, ಇವಾಗ್ಲೇ ಅಜ್ಜಿಗೆ ಹೇಳ್ತೀನಿ. ಹೇಳೋಗು ಹೇಳೋಗು, ನಾವ್ ಯಾರಿಗೂ ಹೆದ್ರಲ್ಲ. ಅಜ್ಜಿಗ್ ಬೇಕಾದ್ರೂ ಹೇಳು, ಬದ್ನೆಕಾಯಿ ಬಜ್ಜಿಗ್ ಬೇಕಾದ್ರೂ ಹೇಳು. ನಮ್ಮ ಮಕ್ಕಳಿಗೆ ನೀವು ಸೋಡಾ ಪುಡಿ ಊಟ ತಿನ್ನಿಸ್ತೀರಾ? ನಿಮ್ಮಿಬ್ರಿಗೂ ಚೆನ್ನಾಗಿ ಬುದ್ಧಿ ಕಲಿಸ್ತೀನಿ. ಇವಾಗ್ಲೇ ನಾನು ನಿಮ್ಮಿಬ್ರು ಎತ್ಕೊಂಡು ಹೋಗ್ಬಿಡ್ತೀನಿ. <laughs> ಎತ್ಕೊಂಡೋಗಿ ಫ್ರೈ ಮಾಡ್ಕೊಂಡು ತಿನ್ಬಿಡ್ತೀನಿ, ನೋಡ್ತೀರಾ?
ಪ್ಲೀಸ್ ಪ್ಲೀಸ್ ದೆವ್ವ, ನನ್ನನ್ ಮಾತ್ರ ಕರ್ಕೊಂಡು ಹೋಗ್ಬೇಡ. ಬೇಕಾದ್ರೆ ಲಾವಿಶನ್ ಕರ್ಕೊಂಡು ಹೋಗು. ನನಗೆ ಎಲ್ಲಿಗೂ ಬರಕ್ ಇಷ್ಟ ಇಲ್ಲ. ನೋಡು, ಇವನ್ ತುಂಬಾ ತಲೆ ಹರಟೆ. ಮನೇಲಿ ದಂಡದ ಕೆಲಸ ಇವನು. ಇದ್ರದ್ದು ಏನು ದಂಡ, ಮನೆಯೆಲ್ಲ ಗಲೀಜ್ ಮಾಡ್ತಾನೆ, ಆಟ ಸಾಮಾನೆಲ್ಲ ತಗಂತಾನೆ, ನನ್ನ ಆಟ ಸಾಮಾನ್ ತಗೊಂಡ್ ಆಟ ಆಡ್ತಾನೆ, ಆಮೇಲೆ ಬರೀ ಆಟ ಮಾಡ್ತಾನೆ, ಊಟ ಎಲ್ಲ ಚೆಲ್ತಾನೆ. ಇಂಥ ತಲೆ ಹರಟೆ ಮಗು ನಮ್ಮನೆಗ್ ಬೇಡ. ಇವನ್ನ ಬೇಕಾದ್ರೆ ಕರ್ಕೊಂಡು ಹೋಗು ದೇವ, ನನ್ನನ್ ಮಾತ್ರ ಕರ್ಕೊಂಡು ಹೋಗ್ಬೇಡ. ಏ ಅಕ್ಕ, ಯಾವ ಸೀಮೆ ಅಕ್ಕನೇ ನೀನು? ದೆವ್ವಕ್ ನನ್ನನ್ ಕೊಡ್ತಿದೀಯಲ್ಲ. ದೆವ್ವ ದೆವ್ವ, ನನ್ನನ್ ಮಾತ್ರ ಕರ್ಕೊಂಡು ಹೋಗ್ಬೇಡ ದೆವ್ವ. ನನ್ ಮೈಯಲ್ಲಿ 4 ಕೆಜಿ ಮಾಂಸ ಇಲ್ಲ. ನಮ್ಮ ಅಕ್ಕ ನೋಡು ಎಷ್ಟ್ ಚೆನ್ನಾಗಿದ್ದಾಳೆ, ಒಂದ್ 25 ಕೆಜಿ ಮಾಂಸ ಇದೆ. ದೆವ್ವ, ಅವಳನ್ನೇ ಕರ್ಕೊಂಡು ಹೋಗು. ನನ್ನ ಕರ್ಕೊಂಡು ಹೋದ್ರೆ ನಿನಗೆ ಲಾಸು ದೆವ್ವ. ಹೌದು ಹೌದು, ಈ ಹುಡುಗ ಹೇಳೋದು ಸರಿನೇ. ನಿನ್ ಮೈಯಲ್ಲಿ 4 ಕೆಜಿ ಮಾಂಸ ಇಲ್ಲ, ಕೈ ಕಾಲೆಲ್ಲ ಮೂಳೆ ತರ ನೇತಾಡ್ತಿದಾವೆ. ಈ ಹುಡುಗಿ ಸ್ವಲ್ಪ ದಪ್ಪ ಇದ್ದಾಳೆ, ಒಳ್ಳೆ ಮಾಂಸ ಸಿಗುತ್ತೆ, ನಿನ್ನನ್ನೇ ಎತ್ಕೊಂಡು ಹೋಗ್ತೀನಿ. ನನ್ ಮಕ್ಳಿಗೆ ಸೋಡಾ ಪುಡಿ ಊಟ ಮಾಡಿಸ್ದೋಳು ನೀನು, ನಿನ್ನನ್ ಬಿಟ್ಬಿಡ್ತೀನಾ? ತಂದೂರಿ ಚಿಕನ್ ತರ ನೀನ ಫ್ರೈ ಮಾಡಿ ತಿನ್ಬಿಡ್ತೀನಿ. ನನಗ್ ಲೆಗ್ ಪೀಸ್, ನನಗೂ ಲೆಗ್ ಪೀಸ್ ಬೇಕು. ದೇವಾ, ಪ್ಲೀಸ್, ನಮ್ ಲಾವಿಶ್ ಮಾತ್ ಕೇಳ್ಬಿಟ್ಟು ನನ್ನನ್ ಕರ್ಕೊಂಡು ಹೋಗ್ಬೇಡ ದೇವಾ. ನಿಂಗೆ ಏನ್ ಬೇಕು ಹೇಳು, ಕೊಟ್ಬಿಡ್ತೀನಿ. ನನ್ನನ್ ಮಾತ್ರ ಬಿಟ್ಬಿಡು. ಸರಿ ಆಯ್ತು, ನಿನ್ನ ಬಿಡ್ಬೇಕು ಅಂದ್ರೆ ಒಳಗಡೆ ತಪ್ಲಿಲಿರೋ ಬಿರಿಯಾನಿನೆಲ್ಲ ಒಂದ್ ಬಾಕ್ಸಿಗೆ ತುಂಬಿ ಇವಾಗ್ಲೇ ತಂದ್ಕೊಡು. ಆ ಬಿರಿಯಾನಿಗೆ ಏನಾದ್ರೂ ಸೋಡಾ ಪುಡಿ, ಖಾರ ಪುಡಿ, ಉಪ್ಪು, ಮೆಣಸಿನ ಪುಡಿ, ಬೇದಿ ಮಾತ್ರೆ ಅಂತ ಏನಾದ್ರೂ ಮಿಕ್ಸ್ ಮಾಡಿದ್ರೆ ತಪ್ಪದೆ ನಿಮ್ಮಿಬ್ರು ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ಬಿಡ್ತೀನಿ. ಈಗ್ಲೇ ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಡು, ತಂದ್ಕೊಡು. <laughs> ಇವಾಗ್ಲೇ ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ತಂದ್ಕೊಡ್ತೀನಿ, ಏನು ಮಿಕ್ಸ್ ಮಾಡಲ್ಲ, ಈಗ್ಲೇ ತಂದ್ಕೊಡ್ತೀನಿ, ಇರು ದೆವ್ವ. ಅಯ್ಯೋ ದೇವ್ರೆ, ಈ ದೆವ್ವಗಳ ಮಧ್ಯೆ ನಾನು ಸಿಗಾಕೊಂಡ್ಬಿಟ್ಟಲ್ಲಪ್ಪ, ಭಯ ಆಗ್ತಿದೆ, ಚುಚ್ಚಿದ ಅರ್ಜೆಂಟ್ ಆಗ್ತಿದೆ. ದೆವ್ವ ದೆವ್ವ, ತಗೋ, ಈ ಬ್ಯಾಗ್ ಒಳಗಡೆ ಬಿರಿಯಾನಿನೆಲ್ಲ ಹಾಕಿದೀನಿ, ತಗೊಂಡೋಗಿ ನೀವು ಮೂರ್ ಜನ ತಿನ್ನಿ, ನಮ್ಮನ್ ಮಾತ್ರ ಬಿಟ್ಬಿಡಿ. ಹಾ, ಕೊಡು. ನಡೀರಿ ಮಕ್ಳ, ನಿಮ್ಗೆಲ್ಲ ಬಿರಿಯಾನಿ ತಿನ್ಬೇಕು ಅಂತ ಆಸೆ ಆಗಿತ್ತಲ್ವಾ? ಇವಾಗ್ಲೇ ಮನೆಗೆ ಹೋಗಿ ಬಿರಿಯಾನಿ ತಿನ್ನೋಣ. ಹ್ಞೂ ಅಮ್ಮ, ನಡಿಯೇ ಬಿರಿಯಾನಿ ತಿನ್ನೋಣ. ನೆಕ್ಸ್ಟ್ ಟೈಮ್ ಏನೇ ಬೇಕಂದ್ರು ಇವ್ರಿಗೆಲ್ಲ ಹೆದ್ರಿಸಿ ಇವ್ರ ಮನೆಯಿಂದ ಇಸ್ಕೊಂಡು ಹೋಗೋಣ. ಬಾ ಅಮ್ಮ, ಹೋಗೋಣ. ತುಪ್ಪಿ ಅಕ್ಕ, ನೋಡ್ದ? ದೆವ್ವಗಳೆಲ್ಲ ಹೆಂಗ ಹಾರ್ಕೊಂಡೋದ್ವು? ನಾನ್ ಕತೆಲ್ ಮಾತ್ರ ಕೇಳಿದ್ದೆ ದೆವ್ವಗಳು ಹಾರಾಡ್ತವೆ ಅಂತ, ನಿಜವಾಗ್ಲೂ ನೋಡ್ಬಿಟ್ಟೆ. ಮೈಕೈಲ್ಲ ನಡುಗ್ತಿದೆ, ಜ್ವರ ಬಂದಂಗಾಗ್ತಿದೆ ಕಾಣೋಗಿರಿ ಲಾವಿಶು.
ಎಂತ ಕತೆ ಆಯ್ತು ನಮ್ದೆಲ್ಲ. ದೆವ್ವಗಳ ಅಮ್ಮ ಕೂಡ ಬಂದಿತ್ತು ನಮ್ಮ ಮನೆಗೆ. ಅಜ್ಜಿಗೆ ಹೇಳ್ಬೇಕು ಕಣೋ ಇದನ್ನ. ಅಯ್ಯೋ ಚುಪ್ಪಿ, ನಾಯಿಗೆ ಒಳಗಡೆ ಬಂದಿತ್ತೇನೆ? ನಾಯಿ ಬಂದಿರ್ಲಿಲ್ಲ ಅಜ್ಜಿ. ಅಯ್ಯೋ ದೇವ್ರೆ, ನಾಯಿ ಬಂದಿತ್ತು ಅನ್ಕಂಡಲ್ಲ, ಮತ್ತಲ್ಲಿ ತಪ್ಲಿಲಿ ಇದ್ದಿದ್ ಬಿರಿಯಾನಿನೆಲ್ಲ ಯಾರು ತಿನ್ಕೊಂಡು ಹೋಗಿದ್ದು? ಅಯ್ಯೋ, ನಾಯಿ ಬಂದಿತ್ತು, ನರಿ ಬಂದಿತ್ತು, ಬೆಕ್ಕಿ ಬಂದ್ಕೊಂಡು ಎಲ್ಲ ತಿಂದೋಯ್ತು, ಗೊತ್ತಾಗ್ತಿಲ್ಲ. ರಾತ್ರಿಗೆ ಆಗ್ಲಿ ಅಂತ ನೀಟಾಗಿ ಮುಚ್ಚಿಟ್ಟಿದ್ದೆ. ಹಿಂಗೋಗ್ ಬಾತ್ರೂಮ್ಗೆ ಹೋಗಿ ಬರೋಷ್ಟ್ರೊಳಗಡೆ ಇಲ್ವಲ್ರೋ, ಏನ್ರೋ ಮಾಡೋದು ಇವಾಗ? ಅಜ್ಜಿ, ನಾಯಿ ಬಂದಿರ್ಲಿಲ್ಲ ಕಣಜ್ಜಿ, ನರಿನೂ ಬಂದಿರ್ಲಿಲ್ಲ. ದೆವ್ವಗಳು ಎರಡು ಆದ್ರೂ ಅಮ್ಮನ್ನ ಕರ್ಕೊ ಬಂದು ನಮ್ಮಿಬ್ರನ್ನ ತಿಂತೀನಿ ಅಂತ ಹೆದ್ರಿಸಿ ಬಿರಿಯಾನಿ ಕೊಡು ಅಂತ ಕೇಳಿ ಎಲ್ಲ ಇಸ್ಕೊಂಡು ಹೋಯ್ತು ಕಣೆ ಅಜ್ಜಿ. ಎಲ್ಲ ತುಂಬಿಟ್ ಕೊಟ್ಬಿಟ್ಟೆ. ನಮ್ಮನ್ನೇ ತಿಂತೀನಿ ಅಂತ ಹೆದ್ರಿಸ್ತು. ಅಯ್ಯೋ ದೇವ್ರೆ, ಏನವ ಚುಪ್ಪಿ ನೀನ್ ಹೇಳ್ತಿರೋದು? ದೆವ್ವಗಳು ಬಂದಿದ್ವಾ ಮತ್ತೆ? ಆದ್ರ ಅಮ್ಮನ್ ಕರ್ಕೊ ಬಂದಿತ್ತ? ಏನ್ರೋ ಮಾಡೋದಿನ್ಮೇಲೆ? ಇರಿ, ಇವಾಗ್ಲೇ ಒಂದ್ ಮಂತ್ರವಾದಿನ ಕರ್ಸಿ ಪೂಜೆ ಮಾಡ್ಸೋಣ. ಆ ದೆವ್ವಗಳನ್ನೆಲ್ಲ ಹಿಡ್ಸಾಕಣ. ಆ ದೆವ್ವದಮ್ಮ ನೋಡಿ ನಮಗ್ ಒನ್ನುಟ್ಟು ಎಲ್ಲ ಅರ್ಜೆಂಟ್ ಆಗ್ಬಿಡ್ತು. ದೆವ್ವದಮ್ಮ ನೋಡಕ್ ಭಯಾನಕವಾಗಿತ್ತಲ್ವಾ? ನಿಮ್ಗೂ ನೋಡಿ ಹೆದರಿಕೆ ಆಯ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರಿ.